Pratidina Devara Vaakya.
ಯೋಹಾನನು ಬರೆದಂಥ ಸುವಾರ್ತೆ 2ನೇ ಅಧ್ಯಾಯ 10ನೇ ವಾಕ್ಯ. ಎಲ್ಲರೂ ಹಿರಿದಿನ ದ್ರಾಕ್ಷಾರಸವನ್ನು ಮೊದಲು ಕೊಟ್ಟು ಅಮಲೇರಿದ ಮೇಲೆ ಕಿರಿದಿನ ದ್ರಾಕ್ಷಾರಸವನ್ನು ಕೊಡುತ್ತಾರೆ. ನೀನು ಹಿರಿದಿನ ದ್ರಾಕ್ಷಾರಸವನ್ನು ಇದುವರೆಗೂ ಇಟ್ಟುಕೊಂಡಿದ್ದೀ ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಕಾನಾವೂರಿನ ಮದುವೆ ಮನೆಯಲ್ಲಿ ನೀರನ್ನು ದ್ರಾಕ್ಷಾರಸವಾಗಿ ಮಾರ್ಪಡಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಆ ಕಾನಾವೂರಿನ ಮದುವೆ ಮನೆಯಲ್ಲಿ ದ್ರಾಕ್ಷಾರಸವು ಸಾಲದೆ ಹೋದಂಥ ನಿಮಿತ್ತವಾಗಿ ಅದನ್ನು ಅರಿತಂಥ ಮರಿಯಳು ಯೇಸುಕ್ರಿಸ್ತನ ಬಳಿಗೆ ಬಂದು ಅವರಲ್ಲಿ ದ್ರಾಕ್ಷಾರಸವಿಲ್ಲ ಎಂಬುದಾಗಿ ಹೇಳಿದಾಗ ಯೇಸುಕ್ರಿಸ್ತನು ಸ್ವಲ್ಪ ತಡ ಮಾಡಿ ನಂತರ ಅಲ್ಲಿದ್ದಂಥ ಆಳುಗಳಿಗೆ ಕಲ್ಲಿನ ಬಾನೆಗಳಲ್ಲಿ ನೀರನ್ನು ತುಂಬುವಂತೆ ಹೇಳಿದನು. ಅವರು ಕೂಡ ಕಂಠದ ಮಟ್ಟಿಗೆ ಆ ಬಾನೆಗಳನ್ನು ತುಂಬಿದ ನಂತರ ಈಗ ಅದನ್ನು ತೆಗೆದುಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂದು ಹೇಳಿದಾಗ ಅವರು ಹೋಗಿ ಕೊಟ್ಟ ಕೂಡಲೇ ಔತಣದ ಪಾರುಪತ್ಯಗಾರನು ಅದನ್ನು ರುಚಿ ನೋಡಿ ತಕ್ಷಣವೇ ಮದಲಿಂಗನನ್ನ ಕರೆದು, ಎಲ್ಲರೂ ಹಿರಿದಿನ ದ್ರಾಕ್ಷಾರಸವನ್ನು ಮೊದಲು ಕೊಟ್ಟು ಅಮಲೇರಿದ ಮೇಲೆ ಕಿರಿದಿನ ದ್ರಾಕ್ಷಾರಸವನ್ನು ಕೊಡುತ್ತಾರೆ, ನೀನು ಹಿರಿದಿನ ದ್ರಾಕ್ಷಾರಸವನ್ನು ಇದುವರೆಗೂ ಇಟ್ಟುಕೊಂಡಿದ್ದಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ನೋಡುವಾಗ ದ್ರಾಕ್ಷಾರಸವನ್ನ ಎಷ್ಟು ದಿವಸಗಳು ಹೆಚ್ಚಾಗಿ ಇಡುತ್ತಾರೋ ಅಷ್ಟು ದಿವಸಗಳು ಹೆಚ್ಚು ರುಚಿಯಾಗಿ ಹೆಚ್ಚು ಶ್ರೇಷ್ಠವಾದದ್ದಾಗಿ ಇರುತ್ತದೆ. ಆದ್ದರಿಂದ ಆ ದಿವಸಗಳಲ್ಲಿ ಹಳೆಯದಾಗಿರುವಂತಹ ದ್ರಾಕ್ಷಾರಸವನ್ನ ಮೊದಲು ಜನರಿಗೆ ಕೊಟ್ಟು ಅವರು ತೃಪ್ತರಾದ ನಂತರ ಸ್ವಲ್ಪ ಹೊಸ ದ್ರಾಕ್ಷಾರಸ ಅಥವಾ ಮೊದಲಿಗಿಂತ ಸ್ವಲ್ಪ ಕಡಿಮೆ ವರ್ಷದ ದ್ರಾಕ್ಷಾರಸವನ್ನ ಜನರಿಗೆ ಕೊಡುತ್ತಾ ಇದ್ದರು. ಆದರೆ ಈಗ ನೋಡುವಾಗ ಯೇಸುಕ್ರಿಸ್ತನು ಅದ್ಭುತ ಮಾಡಿದಂಥ ದ್ರಾಕ್ಷಾರಸವು ಹಿರಿದಿನ ದ್ರಾಕ್ಷಾರಸವಾಗಿ, ಅಂದರೆ ಅನೇಕ ವರ್ಷಗಳು ಇಟ್ಟು ಬಹಳ ಶ್ರೇಷ್ಠವಾದದ್ದಾಗಿ ಬದಲಾಗಿರುವಂಥ ಒಂದು ದ್ರಾಕ್ಷಾರಸದ ರುಚಿಯನ್ನ ಕೊಡುತ್ತಾ ಇದೆ. ಆದ್ದರಿಂದಲೇ ಔತಣದ ಪಾರುಪತ್ಯಗಾರನು ಇದನ್ನ ಇನ್ನೂ ಕೂಡ ಇಟ್ಟುಕೊಂಡಿದ್ಯಾ ಎಂಬುದಾಗಿ ಆಶ್ಚರ್ಯವಾಗಿ ಮದಲಿಂಗನನ್ನ ಕೇಳುತ್ತಾ ಇದ್ದಾನೆ. ಅಂದರೆ ವರ್ಷಾನುಗಟ್ಟಲೆ ಹಿಡಿಯುವಂತಹ ದ್ರಾಕ್ಷಾರಸದ ಶ್ರೇಷ್ಠತೆಯನ್ನ, ಅದರ ರುಚಿಯನ್ನ ಯೇಸುಕ್ರಿಸ್ತನು ಕ್ಷಣ ಮಾತ್ರದಲ್ಲಿ ಉಂಟು ಮಾಡಿ ಅಲ್ಲಿ ವಿಶೇಷವಾದಂಥ ಅದ್ಭುತ ಕಾರ್ಯವನ್ನ ಮಾಡಿದನು. ಈ ದಿವಸಗಳಲ್ಲಿ ಕೂಡ ನಿಮ್ಮ ಜೀವಿತಗಳಲ್ಲಿ ಕೆಲವೊಂದು ವಿಷಯಗಳು ವರ್ಷಾನುಗಟ್ಟಲೆ ಹಿಡಿಯುತ್ತದೆ. ಅಯ್ಯೋ, ಇದು ಒಂದು 10 ವರ್ಷದ ಹಿಂದೆ ಆಗಿದ್ದರೆ ಈ ದಿವಸ ನಾನು ಚೆನ್ನಾಗಿರುತ್ತಾ ಇದ್ದೆ, ಆದರೆ ಈಗ ಕಾಲ ವಿಳಂಬವಾಯಿತೇನೋ, ಒಂದು 20 ವರ್ಷಗಳ ಹಿಂದೆ ನನಗೆ ಈ ಆಶೀರ್ವಾದ ಸಿಕ್ಕಿದ್ದರೆ, ಈ ಒಂದು ಮೇಲುಗಳು ಸಂಭವಿಸಿದ್ದರೆ ಇಷ್ಟರೊಳಗೆ ಚೆನ್ನಾಗಿರುತ್ತಿದ್ದೆ, ಆದರೆ ಈಗ ನನ್ನ ಜೀವಿತ ಅಷ್ಟು ಬದಲಾವಣೆಗಳನ್ನು, ಅಷ್ಟು ಶ್ರೇಷ್ಠತೆಗಳನ್ನು ಹೊಂದುವುದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಹೇಳಿಕೊಂಡು ಕೆಲವೊಂದು ಕೊರತೆಗಳಿಂದ ನೀವು ದೇವರ ಮುಂದೆ ಪ್ರಾರ್ಥಿಸುತ್ತಾ ಇರಬಹುದು. ಈಗಲೂ ಕೂಡ ಹೇಗೋ ಸ್ವಲ್ಪವಾದರೂ ನನ್ನ ಜೀವಿತ ಉತ್ತಮ ಸ್ಥಾನಕ್ಕೆ ಬಂದರೆ ಸಾಕೆಂಬಂತ ನಿರೀಕ್ಷೆಯಿಂದ ನೀವು ಜೀವಿತವನ್ನು ನಡೆಸುತ್ತಾ ಇರಬಹುದು. ಆದರೆ ಯೇಸು ಕ್ರಿಸ್ತು ನಿಮ್ಮಲ್ಲಿ ಅದ್ಭುತವನ್ನು ಮಾಡುವಾಗ ಆತ ನಿಮ್ಮನ್ನು ಕಿರಿದಿನ ದ್ರಾಕ್ಷಾರಸವನ್ನಾಗಿ ಮಾಡದೆ ಹಿರಿದಿನ ದ್ರಾಕ್ಷಾರಸವಾಗಿ, ಅಂದರೆ ಎಷ್ಟೋ ದಿನಗಳು ಹಿಡಿಯಬೇಕಾಗಿದ್ದಂಥ ಒಂದು ಶ್ರೇಷ್ಠತೆಯನ್ನ, ರುಚಿಯನ್ನು ನಿಮ್ಮ ಜೀವಿತಗಳಲ್ಲಿ ತಕ್ಷಣವೇ ಉಂಟು ಮಾಡಲು ಶಕ್ತನಾಗಿದ್ದಾನೆ. ಇಷ್ಟು ವರ್ಷಗಳು ನಷ್ಟವಾದದರ ಕುರಿತಾಗಿ ಚಿಂತಿಸಬೇಡಿ. ಯೇಸು ಕ್ರಿಸ್ತನು ಈಗಲೂ ಕೂಡ ಅದ್ಭುತವನ್ನು ಮಾಡುತ್ತಾನೆಂಬುದಾಗಿ ನಿರೀಕ್ಷೆಯಿಂದ, ನಂಬಿಕೆಯಿಂದ ಪ್ರಾರ್ಥಿಸುವುದಕ್ಕೆ ಆರಂಭಿಸಿ. ದೇವರು ವರ್ಷಾನುಗಟ್ಟಲೆ ಹಿಡಿಯಬೇಕಂತ ಕಾರ್ಯಗಳನ್ನು ಇಲ್ಲ ವರ್ಷಗಳ ಹಿಂದೆ ಪ್ರಾರಂಭಿಸಿದ್ದರೆ ಮಾತ್ರ ಹೊಂದಬಹುದು ಎಂಬುದಾಗಿರುವಂಥ ವಿಷಯಗಳನ್ನು ಈ ದಿವಸಗಳು ನಿಮಗೆ ಅನುಗ್ರಹಿಸಿ ಅದರ ಪೂರ್ಣ ಆಶೀರ್ವಾದಗಳನ್ನು ನೀವು ಅನುಭವಿಸುತ್ತಾ ಅದರಲ್ಲಿ ತೃಪ್ತಿಪಟ್ಟು ಕರ್ತನಲ್ಲಿ ಸಂತೋಷಿಸುವಂತೆ ವಿಶೇಷವಾದಂಥ ಕಾರ್ಯಗಳು ನಡೆಯುತ್ತವೆ. ಇದನ್ನೇ ಕೀರ್ತನೆಗಳಲ್ಲಿ ಕೂಡ ಸ್ಪಷ್ಟವಾಗಿ ಹೇಳಿರುವಂಥದ್ದು. ದೇವರೇ, ನಾವು ಕೇಡನ್ನು ಅನುಭವಿಸಿದಂಥ ವರ್ಷಗಳಿಗೆ ಬದಲಾಗಿ ಸಂತೃಪ್ತಿಯನ್ನ, ಸಂತೋಷವನ್ನ ಕಾಣುವಂತೆ ಮಾಡು ಎಂಬುದಾಗಿ. ನಿಶ್ಚಯವಾಗಿ ದೇವರು ನೀವು ಕೇಡನ್ನು ಅನುಭವಿಸಿದಂಥ ದಿವಸಗಳಿಗೆ ಬದಲಾಗಿ ಈ ಶ್ರೇಷ್ಠತೆ ನಿಮ್ಮಲ್ಲಿ ಉಂಟಾಗುವಂತೆ ಅದ್ಭುತಗಳನ್ನು ಮಾಡುತ್ತಾರೆ. ಅದಕ್ಕೋಸ್ಕರ ನಂಬಿಕೆಯುಳ್ಳವರಾಗಿ ಆತನು ಹೇಳುವುದನ್ನು ಮಾತ್ರ ಮಾಡುತ್ತಾ ಇರಿ. ನಿಶ್ಚಯವಾಗಿ ಜೀವಿತವು ಹಿಂದೆಂದಿಗಿಂತ ಶ್ರೇಷ್ಠತೆಗಳನ್ನು, ಅತಿಶಯಗಳನ್ನು, ಅದ್ಭುತಗಳನ್ನು ಹೊಂದಿಯೇ ಹೊಂದುತ್ತವೆ. ಆ ರೀತಿಯಾಗಿ ಆಶೀರ್ವದಿಸುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನೀನು ನೀರನ್ನು ದ್ರಾಕ್ಷರಸವಾಗಿ ಮಾರ್ಪಡಿಸಿದಾಗ ಅದು ಕಿರಿದಿನ ದ್ರಾಕ್ಷರಸವಾಗಿರದೆ ಅಪ್ಪ ಕ್ಷಣ ಮಾತ್ರದಲ್ಲಿ ಹಿರಿದಿನ ದ್ರಾಕ್ಷಾರಸವಾಗಿ ಎಷ್ಟೋ ವರ್ಷಗಳು ಹಿಡಿಯುವಂಥ ಶ್ರೇಷ್ಠತೆಯನ್ನ, ರುಚಿಯನ್ನ ನೀನು ಕರ್ತನೆ ಅದ್ಭುತವಾಗಿ ಅದರಲ್ಲಿ ಉಂಟು ಮಾಡಿದಂಥ ರೀತಿಯಲ್ಲಿ ಈ ದಿವಸಗಳನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಎಷ್ಟೋ ವಿಷಯಗಳು ಅಪ್ಪ ಸಾಲದೆ ಹೋಗುತ್ತಾ ಇದೆ. ಎಷ್ಟೋ ವರ್ಷಗಳ ಹಿಂದೆ ಆಗಿದ್ದರೆ ಇದರಲ್ಲಿ ಏನೋ ಒಂದನ್ನು ಕಾಣಬಹುದಿತ್ತು, ಆದರೆ ಈಗ ಹೇಗೆ ಎಂಬಂತ ಒಂದು ಪ್ರಶ್ನೆಯಲ್ಲಿ ಏನೋ ಸ್ವಲ್ಪ ನಿರೀಕ್ಷೆಯಲ್ಲಿ ಅಪ್ಪ ಜೀವಿತಗಳು ನಿನ್ನನ್ನು ಎದುರು ನೋಡುವಾಗ ಈ ದಿವಸ ನೀನು ಅವರಲ್ಲಿ ಅದ್ಭುತವನ್ನು ಮಾಡು. ಹಿರಿದಿನ ದ್ರಾಕ್ಷಾರಸದ ಆಶೀರ್ವಾದವನ್ನು ಅವರು ಅನುಭವಿಸುವಂತೆ ವರ್ಷಾನುಗಟ್ಟಲೆ ಹಿಡಿಯಬೇಕಾಗಿದ್ದಂಥ ಕಾರ್ಯಗಳನ್ನು ಈ ದಿವಸದಲ್ಲಿ ಅಪ್ಪ ನಿನ್ನ ಜನರು ಅನುಭವಿಸುವಂತೆ ನೀನು ಆಶೀರ್ವದಿಸು. ನಿನ್ನ ಕರಗಳನ್ನು ಚಾಚಿ ಮುಟ್ಟಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಅನಾರೋಗ್ಯದ ಅವಸ್ಥೆಗಳು ನೀಗಲಿ, ಆಶೀರ್ವಾದ ತಡೆಗಳು ನೀಗಲಿ, ಎಲ್ಲ ವಿರೋಧಿಯ ಕಾರ್ಯಗಳು ಲಯವಾಗಲಿ, ಶಾಪದ ಪಾಪದ ಬಂಧನಗಳು ಮುರಿಯಲ್ಪಡಲಿ, ಕ್ಷಣವೇ ಬಿಡುಗಡೆ ಸಂಭವಿಸಲಿ. ಆಶೀರ್ವಾದ ಶ್ರೇಷ್ಠತೆಗಳನ್ನು ಉಂಟು ಮಾಡು ಕರ್ತನೆ. ಇದುವರೆಗೂ ಅಪ್ಪ ಅನುಭವಿಸದಿದ್ದಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು, ಸಮೃದ್ಧಿಯನ್ನ, ಸಂತೃಪ್ತಿಯನ್ನ ನಿನ್ನ ಜನರು ಅನುಭವಿಸಲಿ, ನಿನ್ನಲ್ಲಿ ಹರ್ಷಿಸಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.